ರಾಜ್ಯಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಖಾದಿ ಸಿರಿ 2025 ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ, ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 16-7-2025ರಿಂದ 25-7-2025ರವರೆಗೆ ಉಚಿತ ಪ್ರವೇಶದೊಂದಿಗೆ ಶತಶೃಂಗ ಪೊಲೀಸ್ ಭವನ, ಕೋಲಾರದಲ್ಲಿ ಆರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರಾದ ಕೊತ್ತೂರು ಮಂಜುನಾಥ್, ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆ ಸಚಿವ ಶರಣಬಸಪ್ಪ ದರ್ಶನಾಪುರ, ಮಂಡಳಿ ಅಧ್ಯಕ್ಷರಾದ ಬಸವನಗೌಡ ತಿರ್ವಿಹಾಳ, ಎಂಎಲ್ಸಿ ಅನಿಲ್ ಕುಮಾರ್, ನಿರ್ದೇಶಕರಾದ ನಾಗೇಶ್, ನವೀನ್ ಕುಮಾರ್, ಕೋಲಾರ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನೆರವೇರಿಸಿದರು.
ವಿತಿನ್ 15 ಡೇಸ್, 20 ಡೇಸಲ್ಲಿ ನಿಮಗೆಲ್ಲ ಕಂಟ್ರೋಲ್ ಆಗುತ್ತೆ ನಿಮಗೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 200 ಗ್ರಾಮ್ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ವಾರಕ್ಕೆ ಮೂರು ಬಾರಿ ಹಚ್ತಾ ಬರಬೇಕು ನಿಮಗೆ. ಆ ಥರ ಹಚ್ಚಿದ್ರೆ ನಿಮಗೆ ಉದುರೋದು ಬರೀ ಒಂದು ವಾರದಲ್ಲಿ ಸ್ಟಾಪ್ ಆಗುತ್ತೆ. ತಿಂಗಳಿಗೆ 2ರಿಂದ 3 ಇಂಚ್ ಕೂದಲು ಬೆಳವಣಿಗೆ ಆಗುತ್ತೆ ನಿಮಗೆ. ಸೊ ಇದು ಆದಿವಾಸಿ ಹಕ್ಕಿ picky pure herbal hair oil ಇದು. ಸೊ ಇದು ನಿಮಗೆ ಅವೈಲೇಬಲ್ ಬೇಕಾದರೆ ನಿಮಗೆ ಇಲ್ಲಿ ಪೊಲೀಸ್ ಭವನ್ ಹತ್ರ ಇಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಬಂದರೆ ನಿಮಗೆ ವಿಸಿಟ್ ಕೊಟ್ಟರೆ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಮಹಾನಾರಾಯಣ ತೈಲ ಇದು. ಸೊ ಇದು ಬಂದ್ಬಿಟ್ಟು ಇದು ಪೇನ್ ರಿಲೀಫ್ ಆಯಿಲ್ ಇದು. ಆದಿವಾಸಿ ಮಹಾನಾರಾಯಣ ಪೇನ್ ರಿಲೀಫ್ ಆಯಿಲ್ ಇದು. ಒಂದು ತೈಲ ಯೂಸ್ ಮಾಡೋದ್ರಿಂದ ನಿಮಗೆ ತಲೆನೋವು, ಮೈಕೈ ನೋವು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಎಲ್ಲ ಬಾಡಿಲಿ ಎಲ್ಲೇ ಪೇನ್ ಬರಲಿ, ಜಸ್ಟ್ ಅಪ್ಲೈ ಮಾಡೋದು ಇದು. ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಒಂದು ಟ್ರೈ ಮಾಡಿ ನೋಡಿ. ನಿಮಗೆ 2 ಡೇಸ್, 3 ಡೇಸಲ್ಲಿ ನಿಮಗೆ ಎಂಥ ನೋವು ಇದ್ರೂ ಕ್ಲಿಯರ್ ಆಗುತ್ತೆ. ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಿಮ್ಮದು ಮೊಬೈಲ್ ನಂಬರ್ ತಗೊಳ್ಳಿ, 9164642502 name.
Sir.
So ಇದು ನಿಮಗೆ ಸಿಗಬೇಕಾದ್ರೆ ಸರ್, ಇಲ್ಲಿ ಪೊಲೀಸ್ ಭವನ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಪೊಲೀಸ್ ಭವನ ಬರುತ್ತೆ. ನಮಸ್ಕಾರ, ಇದು ಆದಿವಾಸಿ ಹಕ್ಕಿ picky pure herbal hair oil ಕಡೆಯಿಂದ ಮಾತಾಡ್ತಾ ಇರೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಆದಿವಾಸಿ ಹಕ್ಕಿ picky pure herbal hair oil ಬರುತ್ತೆ. ನಮಸ್ಕಾರ, ಇದು ಆದಿವಾಸಿ ಹಕ್ಕಿ picky pure herbal hair oil ಕಡೆಯಿಂದ ಮಾತಾಡ್ತಾ ಇರೋದು, ಹುಣಸೂರು ಕಡೆ. ಸೊ ಇದು ಯೂಸ್ ಮಾಡೋದ್ರಿಂದ ಸರ್, ನಿಮಗೆ ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಹೊಸ ಕೂದಲು ಹುಟ್ಟುತ್ತೆ, ಬಿಳಿ ಕೂದಲು ಕಪ್ಪಾಗುತ್ತೆ, ಲೆಂತ್ ಆಗುತ್ತೆ, ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ ನಿಮಗೆ. ವಾರಕ್ಕೆ ಮೂರು ಬಾರಿ ಹಚ್ತಾ ಬರಬೇಕು ಸರ್ ನಿಮಗೆ. ನಿಮಗೆ ಹೇರಲ್ಲಿ ಏನೇ ಸಮಸ್ಯೆ ಇದ್ದರೂ ನಿಮಗೆ ವಿತಿನ್ 15 ಡೇಸ್, 20 ಡೇಸಲ್ಲಿ ನಿಮಗೆಲ್ಲ ಕಂಟ್ರೋಲ್ ಆಗುತ್ತೆ ನಿಮಗೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ 200 ಗ್ರಾಮ್ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ವಾರಕ್ಕೆ ಮೂರು ಬಾರಿ ಹಚ್ತಾ ಬರಬೇಕು ನಿಮಗೆ. ಆ ಥರ ಹಚ್ಚಿದ್ರೆ ನಿಮಗೆ ಉದುರೋದು ಬರೀ ಒಂದು ವಾರದಲ್ಲಿ ಸ್ಟಾಪ್ ಆಗುತ್ತೆ. ತಿಂಗಳಿಗೆ 2ರಿಂದ 3 ಇಂಚ್ ಕೂದಲು ಬೆಳವಣಿಗೆ ಆಗುತ್ತೆ ನಿಮಗೆ. ಸೊ ಇದು ಆದಿವಾಸಿ ಹಕ್ಕಿ picky pure herbal hair oil ಇದು. ಸೊ ಇದು ನಿಮಗೆ ಅವೈಲೇಬಲ್ ಬೇಕಾದರೆ ನಿಮಗೆ ಇಲ್ಲಿ ಪೊಲೀಸ್ ಭವನ್ ಹತ್ರ ಇಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಬಂದರೆ ನಿಮಗೆ ವಿಸಿಟ್ ಕೊಟ್ಟರೆ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಮಹಾನಾರಾಯಣ ತೈಲ ಇದು. ಸೊ ಇದು ಬಂದ್ಬಿಟ್ಟು ಇದು ಪೇನ್ ರಿಲೀಫ್ ಆಯಿಲ್ ಇದು. ಆದಿವಾಸಿ ಮಹಾನಾರಾಯಣ ಪೇನ್ ರಿಲೀಫ್ ಆಯಿಲ್ ಇದು. ಒಂದು ತೈಲ ಯೂಸ್ ಮಾಡೋದ್ರಿಂದ ನಿಮಗೆ ತಲೆನೋವು, ಮೈಕೈ ನೋವು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಎಲ್ಲ ಬಾಡಿಲಿ ಎಲ್ಲೇ ಪೇನ್ ಬರಲಿ, ಜಸ್ಟ್ ಅಪ್ಲೈ ಮಾಡೋದು ಇದು. ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಒಂದು ಟ್ರೈ ಮಾಡಿ ನೋಡಿ. ನಿಮಗೆ 2 ಡೇಸ್, 3 ಡೇಸಲ್ಲಿ ನಿಮಗೆ ಎಂಥ ನೋವು ಇದ್ರೂ ಕ್ಲಿಯರ್ ಆಗುತ್ತೆ. ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಿಮ್ಮದು ಮೊಬೈಲ್ ನಂಬರ್ ತಗೊಳ್ಳಿ, 9164642502 name.
Sir.
So ಇದು ನಿಮಗೆ ಸಿಗಬೇಕಾದ್ರೆ ಸರ್, ಇಲ್ಲಿ ಪೊಲೀಸ್ ಭವನ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಪೊಲೀಸ್ ಭವನ ಬರುತ್ತೆ.
ಬನ್ನಿ ಸರ್, ಡೆಮೋ ನೋಡಿ ಸರ್, ಬನ್ನಿ. ಹೇಗೆ ನೋಡಿ, ಕೂದಲೆಲ್ಲ ಡ್ಯಾಂಡ್ರಫ್ ಇಲ್ಲ, ಹೊಸ ಕೂದಲು ಹುಟ್ಟುತ್ತೆ,
ಇದೆಯಾ? ಹಾಂ ಸರ್. ಸ್ವಲ್ಪ ಸೈಡ್.